ಹಾಗೂ ಕೊಪ್ಪಳ ಜಿಲ್ಲೆಯ ಕಾರ್ಯನಿರತ ಪತ್ರಕರ್ತ ಸಂಘದ ಮತ್ತು ಸಹಕಾರ ಕೊಪ್ಪಳ ವಿಶ್ವವಿದ್ಯಾಲಯದ ಎಲ್ಲರೂ ಸೇರಿ ಕೆ ಯು ಡಬ್ಲ್ಯೂ ಜಿ ದತ್ತಿ ನಿಧಿಯ ಪ್ರಶಸ್ತಿ ಸಮಾರಂಭದ ವೇದಿಕೆ ಮೇಲಿದ್ದಂಥ ನನ್ನ ಆತ್ಮೀಯ ಮಿತ್ರರು ಮುಖ್ಯಮಂತ್ರಿಗಳ ಮಾಧ್ಯಮದ ಸಲಹೆಗಾರರು ಆದಂಥ ಕೆ ವಿ ಪ್ರಭಾಕರ್ ಅವರೇ ಇನ್ನೋರ್ವ ಮಿತ್ರರು ಈ ಕಾರ್ಯಕ್ರಮದ ರೂವಾರಿಗಳು ರಾಜ್ಯದ ಅಧ್ಯಕ್ಷರು ಆದಂಥ ಶಿವಾನಂದ್ ಅವರೇ ಇನ್ನೋರ್ವ ಮಿತ್ರರು ಆದಂಥ ಹನುಮಂತಪ್ಪ ಹಳ್ಳಿಕೇರಿಯವರೇ ಹಾಗೂ ಜೆ ಎನ್ ಮೋಹನ್ ಅವರೇ ಹಾಗೂ ಪ್ರೊಫೆಸರ್ ಬಿ ಕೆ ರವಿಯವರೇ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳು ಕ್ಷೇತ್ರದ ಶಾಸಕರು ನನ್ನ ಆತ್ಮೀಯ ಮಿತ್ರರಾದಂಥ ರಾಘವೇಂದ್ರ ಹಿಟ್ನಾಳ್ ಅವರೇ ಅಮ್ಜದ್ ಪಟೇಲ್ ಅವರೇ ವೇದಿಕೆ ಮೇಲಿದ್ದಂಥ ಪ್ರಶಸ್ತಿಯನ್ನು ಪಡೆಯುವಂಥ ಎಲ್ಲ ನನ್ನ ಆತ್ಮೀಯ ಹಿರಿಯರೇ ಯುವಕ ಮಿತ್ರರೇ ಮತ್ತು ವಿಶೇಷವಾಗಿ ಈ ಕಾರ್ಯಕ್ರಮದ ವಿಶೇಷ ಪ್ರಶಸ್ತಿ ಪುರಸ್ಕೃತರಾದಂಥ ರಂಗನಾಥ್ ಭಾರದ್ವಾಜ್ ಅವರೇ ರವಿ ರಮಾಕಾಂತ್ ಅವರೇ ಮತ್ತು ವೇದಿಕೆ ಮೇಲಿದ್ದಂಥ ಸುಬ್ಬು ಅವರೇ ರಾಘವೇಂದ್ರ ಅವರೇ ಭಟ್ ಅವರೇ ಭಾಳಷ್ಟು ಮಂದಿ ವೇದಿಕೆಯ ಮೇಲೆ ಪ್ರಶಸ್ತಿಯನ್ನು ತೆಗೆದುಕೊಳ್ಳುವಂಥ ನನ್ನ ಎಲ್ಲ ಹಿರಿಯರಿದ್ದಾರೆ ಅವರಿಗೆ ಮೊಟ್ಟ ಮೊದಲಿಗೆ ವಿಶೇಷವಾದಂಥ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ ನನಗೇನು ಸಂತೋಷ ಅಂದರೆ ಈ ವೇದಿಕೆ ಮೇಲಿರುವಂಥ ಎಲ್ಲ ಮಹಾನ್ ಪತ್ರಕರ್ತ ಮಿತ್ರನ ನಮ್ಮ ಜಿಲ್ಲೆಯೊಳಗೆ ಸನ್ಮಾನ ಮಾಡಾಕೀವಲ್ಲ ಅದು ನನಗೆ ಭಾಳ ಸಂತೋಷದ ವಿಚಾರ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಯಾಕಂದರೆ ನಾವು ದಿನ ವಾರ್ತೆ ಮಾಧ್ಯಮದೊಳಗೆ ಅಷ್ಟೇ ನೋಡ್ತಿರ್ತೀವಿ ಬಂದು ಏನಾದರೂ ಒಂದು ಸಂಚಿಕೆಯನ್ನು ಒಂದು ಯಾವುದಾದ್ರೂ ಪತ್ರಕರ್ತರು ಬರಹನ ಮಾಡ್ತಿದ್ರೆ ಅವ್ರನ್ನ ಹೆಸರನ್ನು ಮಾತ್ರ ಕೇಳ್ತಿರ್ತೀವಿ ಆದರೆ ಇವತ್ತು ನಾವು ನಮ್ಮ ಜಿಲ್ಲೆಯವರು ನಿಮ್ಮನ್ನೆಲ್ಲನೂ ಲೈವ್ ಆಗಿ ನೋಡ್ತಾ ಇದ್ವಿ ನಮಗದು ಭಾಳ ಸಂತೋಷದ ಖುಷಿ ಆಗ್ತಾ ಇದೆ ಬಂಧುಗಳೇ ತಗಡೂರವ್ರು ಬಂದು ನನ್ನ ಹತ್ರ ಒಂದೇ ಮಾತನ್ನ ವಿನಂತಿ ಒಂದು ಮಾತನ್ನು ಕೇಳಿದ್ದು ನಿಮ್ಮ ಜಿಲ್ಲೆಯೊಳಗೆ ಮಾಡ್ಬೇಕಂತ ಮಾಡಿದ್ದೀವಿ ಅಂತಂದು ನಾನು ಒಂದು ಮಾತು ಹೇಳಿದೆ ಮೊಟ್ಟ ಮೊದಲಿಗೆ ನಮ್ಮ ಜಿಲ್ಲೆಯೊಳಗೆ ಮಾಡ್ತೀನಿ ಅಂತ ಬಂದಿರಲ್ಲ ಮೊದಲು ನಿಮಗೆ ಅಭಿನಂದನೆ ಹೇಳ್ತೀನಿ ನಾವು ಈ ಕಾರ್ಯಕ್ರಮದ ಜವಾಬ್ದಾರಿ ತೊಗೊತೀವಿ ಬನ್ನಿ ಕಾರ್ಯಕ್ರಮ ಮಾಡಿರಿ ಅಂತೇಳಿದ್ವಿ ನನ್ನೆಲ್ಲ ಕಾರ್ಯನಿರ್ತ ಪತ್ರಕ ಸಂಘದ ಎಲ್ಲ ಸದಸ್ಯರು ಬಂದು ಇಲ್ಲ ಸರ್ ನಮ್ಮ ಜಿಲ್ಲೆಯೊಳಗೆ ಮಾಡೋಣ ಅಂತಂದರೆ ನಿಜವಾಗ್ಲೂ ಇದೊಂದು ಅವಕಾಶ ನಮಗೊಂದು ಅಪಾರ್ಚುನಿಟಿ ನಮಗೊಂದು ಅವಕಾಶ ಸಿಕ್ಕಿದೆ ಅವ್ರನ್ನ ಯಾಕಂದರೆ ಪತ್ರಕರ್ತರನ್ನ ಸನ್ಮಾನ ಮಾಡೋದು ಅವರಿಗೆ ಪ್ರಶಸ್ತಿ ಕೊಡುವಂಥ ಕಾರ್ಯಕ್ರಮದ ಭಾಗಿಯಾಗಿದ್ದು ಭಾಳ ವಿಶೇಷವಾದದ್ದು ಶಾಸಕಾಂಗ ಕಾರ್ಯಾಂಗ ನ್ಯಾಯಾಂಗದ ಜೊತೆಗೆ ಪತ್ರಿಕಾ ರಂಗ ಒಂದು ಗಟ್ಟಿಯಾದಂಥ ನೆಲೆಯನ್ನು ಊರುವಂಥದ್ದು ಎಷ್ಟೋ ಮಾಧ್ಯಮದ ಮುಖಾಂತರ ಕೆಲವೊಂದಿಷ್ಟು ಸರ್ಕಾರವನ್ನು ಎಚ್ಚರಿಸುವಂಥ ಕೆಲಸವನ್ನು ಮಾಡಿದ್ದು ಸಾಕಷ್ಟು ಉದಾಹರಣೆಗಳು ಇದಾವೆ ಮುಖ್ಯಮಂತ್ರಿಗಳಿಗಿರೋದು ಹಿರಿಯರಾದಂಥವ್ರನ್ನ ನೇರವಾಗಿ ಅವ್ರಿಗೆ ಪತ್ರಿಕೆ ಮೂಲಕ ಬರಹದ ಮೂಲಕ ಮಾಧ್ಯಮದ ಮೂಲಕ ಎಚ್ಚರಿಸುವಂಥ ಕೆಲಸವನ್ನು ಮಾಡಿದಂಥದ್ದು ಸಾಕಷ್ಟು ಉದಾಹರಣೆಗಳು ನಾನು ಇವತ್ತು ನೋಡ್ತಾ ಇದ್ದೀನಿ ನನಗೆ ಭಾಳಷ್ಟು ಪ್ರೀತಿ ಅದು ಪತ್ರಿಕೆ ಅಂದರೆ ಅದು ವಿಶೇಷವಾಗಿ ಈ ಬರಾದ ಪತ್ರಿಕೆ ಅಂದರೆ ಭಾಳ ಪ್ರೀತಿ ಪಡ್ತೀನಿ ನಾನು ಭಾಳ ವಿಶೇಷವಾಗಿ ನನ್ನ ನನಗೆಲ್ಲ ನನ್ನ ಜಿಲ್ಲೆಯಲ್ಲಿರುವಂಥ ಪತ್ರಕರ್ತರ ಗೆಳೆಯರಿಗೆ ಚೆನ್ನಾಗಿ ಗೊತ್ತಿದೆ ನಾನು ಬೆಳಗ್ಗೆ ಅರ್ಧ ಗಂಟೆಯಿಂದ ನಲವತ್ತೈದು ನಿಮಿಷ ಮಾಧ್ಯಮ ಪೇಪರನ್ನು ಓದಲಿಲ್ಲ ಅಂದರೆ ನಮ್ಮದು ಯಾವುದೋ ಕಾರ್ಯಕ್ರಮ ಚಲುವಾಗಲ್ಲ ಪ್ರಾರಂಭನೇ ಆಗಂಗಿಲ್ಲ ನಾನು ಭಾಳಷ್ಟು ಗೆಳೆಯರಿಗೆ ಹೇಳಿದ್ದೀನಿ ಭಾಳಷ್ಟು ಮಿತ್ರರಿಗೆ ನಾನು ಹೇಳ್ತಾ ಇರ್ತೀನಿ ನೀವು ವರ್ಷದೊಳಗೆ ಮೂರು ದಿವಸ ನಿಮ್ಮ ಪತ್ರಿಕೆ ರಜಾ ಇರ್ತೈತಿ ಆದರೆ ನಾವು ಹಿಂದಿನ ದಿವಸ ಪತ್ರಿಕೆ ಓದುವಂಥ ಕೆಲಸವನ್ನು ಮಾಡ್ತೀವಿ ಅಷ್ಟು ಅಂದರೆ ಪತ್ರಿಕೆಯನ್ನು ಓದಲಿಲ್ಲ ಅಂದರೆ ಯಾವುದು ಕೆಲಸನ ಪ್ರಾರಂಭ ಆಗಲ್ಲ ಅನ್ನೋ ರೀತಿಯೊಳಗೆ ಇವತ್ತ ನಾವು ಆ ಕೆಲಸವನ್ನು ಮಾಡ್ತಾ ಇದ್ಬೇಕಂದ್ರೆ ಅದರ ಬಗ್ಗೆ ಆಸಕ್ತಿ ರಾಜ್ಯದೊಳಗೆ ಏನಾಗಿದೆ ದೇಶದೊಳಗೆ ಏನಾಗಿದೆ ಬೇರೆ ಜಿಲ್ಲೆಯೊಳಗೆ ಏನಾಗಿದೆ ಅನ್ನೋ ಪ್ರತಿಯೊಂದನ್ನು ನಮಗೆ ಬೆಳಗ್ಗೆ ಎಂಟು ಗಂಟೆಗಿಂತ ತಂದು ಸುದ್ದಿಯನ್ನು ಮೂಡಿಸುವಂಥ ಮಾಧ್ಯಮದ ಗೆಳೆಯರಿಗೆ ಸನ್ಮಾನ ಮಾಡೋದಿದೆಯಲ್ಲ ಅದು ಭಾಳ ವಿಶೇಷವಾದಂಥದ್ದು ಅನ್ನೋ ಮಾತನ್ನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ ಇವತ್ತ ಭಾಳ ಅದ್ಭುತವಾದಂಥ ಕೆಲವೊಂದಿಷ್ಟು ಪ್ರಶಸ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರಶಸ್ತಿ ಇರ್ಬೋದು ಡಿ ವಿ ಜಿಯರ ಪ್ರಶಸ್ತಿ ಇರ್ಬೋದು ನನಗೆ ಈಗ ನಾನು ಆ ಪತ್ರಿಕೆ ಒಳಗೆ ನೋಡಿದ್ದೆ ಈ ಒಂದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಹುಟ್ಟಿದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದೊಳಗೆ ಅಂತಂದು ನನಗನಸಿನ ಮಟ್ಟಿಗೆ ಎಪ್ಪತ್ತು ಅರವತ್ತೈದರಿಂದ ಎಪ್ಪತ್ತೆಂಬತ್ತು ವರ್ಷ ಆಗಿರ್ಬೋದು ಈಗ ಅದು ಡಿ ವಿ ಜಿ ಅವರ ಮುಂದಾಳತ್ವದೊಳಗೆ ಪ್ರಾರಂಭ ಆದಂಥ ಪತ್ರ ಕಾರ್ಯನಿರ್ತ ಸಂಘ ಇಲ್ಲಿವರೆಗೂ ಪ್ರತಿ ವರ್ಷ ತಂದೆ ಆದಂಥ ಕೆಲಸ ಕಾರ್ಯಗಳನ್ನು ಮಾಡೋದ್ರ ಮುಖಾಂತರ ಒಳ್ಳೆಯ ಒಂದು ಕೆಲಸವನ್ನು ಮಾಡ್ತಿದ್ದೆ ನನಗೂ ಮಾಧ್ಯಮದೊಳಗೆ ಒಳ್ಳೆ ಗೆಳೆಯರು ಅದಾರ ಬರೇ ಪತ್ರಿಕೆ ಅಷ್ಟನ್ನು ನೋಡೋಂಥವ್ರಲ್ಲ ಆತ್ಮೀಯ ಗೆಳೆಯರು ಅಂದರೆ ಗೆಳೆತನೇ ಬೇರೆ ಪತ್ರಕರ್ತನ ಬೇರೆ ಆ ರೀತಿಯೂ ನಾನು ಗೆಳೆಯರನ್ನು ನೋಡಿದ್ದೀನಿ ಯಾಕಂದರೆ ಅವರು ಗೆಳೆತನಕ್ಕೆ ಭಾಳ ಪ್ರೀತಿಯಿಂದ ವಿಶ್ವಾಸದಿಂದ ಇರ್ತಾರ ಆದರೆ ತಮ್ಮ ಕೆಲಸವನ್ನು ಮಾಡಲಿಕ್ಕೆ ನಮ್ಮನ್ನು ಟೀಕೆ ಮಾಡೋಕ್ಕಿಂತ ಮುಂದೆ ನೋಡೋಂಗಲ್ಲ ನಾವು ಟೀಕೆ ಮಾಡ್ರಂತ ನಾವು ತಪ್ಪನ್ನು ತಿಳ್ಕೊಳಾಗಲ್ಲ ನಾವೇನೋ ತಪ್ಪು ಮಾಡಿರ್ಬೋದು ಅದಕ್ಕೆ ನಮಗೆ ಟೀಕೆ ಮಾಡಿರಂಥ ನಮ್ಮ ಜೀವನವನ್ನು ಸರಿದಾರಿಗೆ ತರುವಂಥ ಕೆಲಸವನ್ನು ಸರಿದಾರಿಗೆ ನಾವು ಹೋಗುವಂಥ ಕೆಲಸವನ್ನು ಮಾಡಲಿಕ್ಕೆ ಇವತ್ತು ಪತ್ರಕರ್ತರು ಭಾಳಷ್ಟು ಕೆಲಸವನ್ನು ಅದು ವಿಶೇಷವಾಗಿ ನನ್ನ ಗೆಳೆಯರು ಭಾಳಷ್ಟು ಮಂದಿ ಇದ್ದಾರೆ ಅದರೊಳಗೆ ವೇದಿಕೆ ಮೇಲಿದ್ದಂಥವ್ರು ಭಾಳ ಮಂದಿ ನನ್ನ ಗೆಳೆಯರು ಅತಿ ಆತ್ಮೀಯತೆಯಿಂದ ಇರೋಂಥ ಇರೋದನ್ನ ಅದರ ಜೊತೆಗೆ ನನ್ನ ಗೆಳೆಯರು ಯಾರಂದರೆ ಅತಿ ಭಾಳ ಪ್ರೀತಿಯಿಂದ ಪತ್ರಕರ್ತರು ಅವರ ಜೊತೆಗೆ ಒಳ್ಳೆಯ ಸಂಬಂಧನೂ ಒಳ್ಳೆಯದು ಮತ್ತು ನಮ್ಮನ್ನು ತಿದ್ದುವಂಥ ಕೆಲಸವನ್ನು ಮಾಡುವಂಥ ಜವಾಬ್ದಾರಿ ಅವ್ರ ಮೇಲಿದೆ ರಾಜಕಾರಣಗಳಿಂದ ನಾವೇನೋ ಮೇಲೆದ್ದು ಉದುರಿ ಬಂದಿವಂತ ತಿಳ್ಕೊಳಂಗಿಲ್ಲ ನಾವೇನೋ ಏನೋ ಮಂತ್ರಿಗಳಾಗಿ ಒಂದು ಏನೋ ಒಂದು ಹೊಸ ಜಗತ್ತಿನಿಂದ ಉಳಿದು ಬಂದಿವಂತ ತಿಳ್ಕೊಳೋದಕ್ಕಿಂತ ನಾವು ಎಂಥವ್ರಿದ್ರೂ ತಪ್ಪು ಮಾಡೋದು ಸಹಜ ಅದನ್ನು ತಿದ್ದಿ ಸರಿದಾರಿಗೆ ಹೋಗಿ ಸಮಾಜಕ್ಕೆ ಒಂದು ಒಳ್ಳೆಯ ಸಹಾಯ ಕೆಲಸವನ್ನು ಮಾಡುವಂಥ ಕೆಲಸಕ್ಕೆ ಪತ್ರಕರ್ತರ ಭಾಳ ಜವಾಬ್ದಾರಿ ತಂದು ಕೆಲಸವನ್ನು ಮಾಡ್ತಾ ಇದ್ದಾರೆ ಅದಕ್ಕೆ ಈ ಒಂದು ಕಾರ್ಯಕ್ರಮ ನಮ್ಮ ಜಿಲ್ಲೆಯೊಳಗೆ ನಡೆದಿದ್ದು ಭಾಳ ಸಂತೋಷದ ವಿಚಾರ ನಮ್ಮ ಮಾತ್ರ ಜೊತೆಗೆ ಇದರ ಇನ್ನೊಂದು ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಪ್ರಭಾಕರ ಬಗ್ಗೆ ಭಾಳಷ್ಟು ಗೆಳೆಯರು ಹೇಳಿದರು ಯಾರು ನಮ್ಮ ತಗಡೂರು ನನಗೆ ಈಗೂ ಭಾಳ ಖುಷಿ ಪಡ್ತೀನಿ ಪ್ರಭಾಕರ ಬಗ್ಗೆ ಯಾಕಂದರೆ ನಾನು ಮೊಟ್ಟ ಮೊದಲಿಗೆ ಎರಡು ಸಾವಿರ ಏಳು ಇಂಡಿಪೆಂಡೆಂಟ್ ನನಗೆ ಜಗತ್ತನೇ ಗೊತ್ತಿದ್ದಿಲ್ಲ ಅಂಥ ಟೈಮ್ದಾಗ ನಾನು ರಾಜ್ಯದ ಮಂತ್ರಿ ಆಗಿಬಿಟ್ಟೆ ಅವಾಗ ನನ್ನ ಇಂಟ್ರಿವ್ಯೂ ಮಾಡ್ರೆ ಭಾಳಷ್ಟು ಮಂದಿ ನನಗೆ ಹೆದರಿಕೆ ಏನಪ್ಪ ಏನು ಮಾತಾಡಬೇಕು ಏನು ಬಿಡಬೇಕು ಅಂತಂತಂದು ಅಂಥ ಹೊತ್ತು ಕೆ ವಿ ಪ್ರಭಾಕರ್ ಒಬ್ಬರು ಆತ್ಮೀಯ ಗೆಳೆಯರು ನನಗೆ ಇಬ್ಬರು ಗೆಳೆಯರು ಆ ಟೈಮ್ದೊಳಗೆ ಬರೋದೊಳಗೆ ಸಿಕ್ಕಂತರ ಒಂದು ಪ್ರಭಾಕರ್ ಇನ್ನೂ ಒಂದು ನಮ್ಮ ಡಿ ಕೆ ಶಿವಕುಮಾರ್ ಹತ್ರ ತ್ಯಾಗರಾಜ್ ತ್ಯಾಗರಾಜರು ಇನ್ನೂ ಪ್ರಜಾವಾಣಿ ಮೊಟ್ಟ ಮೊದಲು ನನಗೆ ಇಂಟ್ರಿವ್ ಮಾಡಿದಂಥ ಪ್ರಜಾವಾಣಿ ಶ್ರೀಧರ್ ಅವರು ಇವತ್ತು ಅವ್ರನ್ನೆಲ್ಲ ನಾನು ನೆನಪು ಮಾಡ್ಕೊತಿರ್ತೀನಿ ಅಂದ್ರೆ ಏನಪ್ಪ ಅಂದ್ರೆ ನನಗೆ ಕೆಲವೊಂದಿಷ್ಟು ವಿಚಾರಗಳನ್ನು ನನ್ನ ಜೊತೆಗೆ ಹಂಚಿಕಂದರು ಅವಕಾಶ ಸಿಕ್ಕಿದೆ ಮೂವತ್ತಾರನೇ ವಯಸ್ಸಿನೊಳಗೆ ಈ ರಾಜ್ಯದ ಮಂತ್ರಿ ಆಗಿದ್ದೀರಿ ಅವಕಾಶ ಸಿಕ್ಕಿದೆ ಈ ಅವಕಾಶವನ್ನು ಸರಿದಾರಿಗೆ ಹೋಗುವಂಥ ಕೆಲಸ ಕಾರ್ಯಗಳನ್ನು ಮಾಡ್ಬೇಕಂತ ಕೆಲವೊಂದಿಷ್ಟು ಪತ್ರಕರ್ತರು ಗೆಳೆಯರೆ ನನಗೆ ಕೆಲವೊಂದಿಟ್ಟು ವಿಚಾರಗಳನ್ನು ಹಂಚಿಕೊಂಡು ನನಗೆ ತಿದ್ದುವಂಥ ಕೆಲಸ ನನಗೂ ಸಲಹೆ ಕೊಡುವಂಥ ಕೆಲಸವನ್ನು ಮಾಡಿದಾರ ಅಂತ ಪತ್ರಕರ್ತ ಗೆಳೆಯರು ಜಿಲ್ಲೆಯೊಳಗು ಭಾಳ ಮಂದಿ ಭಾಳಷ್ಟು ಅದಾರ ನನ್ನ ಜಿಲ್ಲೆಯೊಳಗೂ ಆದರೆ ಪತ್ರಕರ್ತರ ಜೊತೆಗೆ ಒಳ್ಳೆಯ ಗೆಳೆಯರಾಗಿ ಕೆಲಸವನ್ನು ಮಾಡುವಂಥದ್ದು ಅದಕ್ಕೆ ಇವತ್ತ ಇಂಥ ಗೆಳೆಯರ ಜೊತೆಗೆ ಅದು ಇಂಥ ಕಾರ್ಯಕ್ರಮ ನಮ್ಮ ಹಿರಿಯ ಭಾಳಷ್ಟು ಜವಾಬ್ದಾರಿ ಹೊತ್ತಂಥ ಹಿರಿಯ ಪತ್ರಕರ್ತರನ್ನು ಇವತ್ತು ನಾವು ಸನ್ಮಾನ ಮಾಡುವಂಥದ್ದಿದಿಲ್ಲ ಅದು ಭಾಳ ಅದ್ಭುತವಾದಂಥ ಕೆಲಸ ಅದರ ಜೊತೆಗೆ ಸರ್ಕಾರನು ಇವತ್ತ ಪತ್ರಕರ್ತರ ಬಗ್ಗೆ ಹೆಚ್ಚು ಜವಾಬ್ದಾರಿಯನ್ನು ತೆಗೆದುಕೊಳ್ಳುವಂಥ ಕೆಲಸ ಕಾರ್ಯಗಳು ಮಾಡ್ತಾ ಇದೆ ಉದಾಹರಣೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿಗಳಾದ ಮೇಲೆ ಪತ್ರಕರ್ತರಿಗೆ ಕಷ್ಟ ಸುಖಗಳು ಪತ್ರಕರ್ತರು ಕೆಲವೊಂದಿಷ್ಟು ತಮ್ಮ ಸಮಸ್ಯೆಗಳನ್ನು ಜನರ ಮುಂದೆ ಹೇಳ್ಕೊಳಕ್ಕೆ ಇಷ್ಟಪಡೋಂಗಿಲ್ಲ ಆದರೆ ಅ ಎಷ್ಟು ಕಷ್ಟ ಇದ್ರೂ ತಮ್ಮ ಜೀವನದೊಳಗೇ ಅದನ್ನು ಅನುಭವಿಸಿ ಮತ್ತೊಬ್ಬರಿಗೆ ನಾವು ನಮ್ಮ ಬಗ್ಗೆ ಹೇಳ್ಕೊಳೋದಾಗಲಿ ನಮ್ಮ ಕಷ್ಟನ ಹೇಳ್ಕೊಳ್ಳೋದಾದಂತ ಇವತ್ತಿನ ಯಾರೂ ಇಲ್ಲ ತಾವು ಅವ್ರಿಗೂ ಜೀವನದ ಭಯ ಇದೆ ಏನೇನೆಲ್ಲ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ ಕೆಲವೊಂದಿಷ್ಟು ನಮ್ಮ ಸಮಾಜವನ್ನು ತಿದ್ದುವಂಥ ಕೆಲಸದಾಗ ಕೆಲವೊಂದಿಷ್ಟು ರಿಸ್ಕನ್ನು ತಗೋಳುವಂಥ ಕೆಲಸ ಪತ್ರಕರ್ತರು ಮಿತ್ರರು ಮಾಡ್ತಾರೆ ಅದಕ್ಕೆ ಅವಂಥ ಒಂದು ಪತ್ರಕರ್ತರಿಗೆ ಕೆಲವೊಂದಿಷ್ಟು ಮಂದಿ ಬುದ್ಧಿವಂತ ಪತ್ರಕರ್ತರು ಇರ್ತಾರೆ ಪಕ್ಕಕ್ಕೆ ಒಂದು ವ್ಯಾಪಾರ ಮಾಡಿಕೊಂಥ ಪತ್ರಕರ್ತ ಮಾಡೋಂಥವ್ರು ಇರ್ತಾರೆ ಆದರೆ ಅದರ ಜೊತೆಗೆ ಇದೇ ನನ್ನ ಡ್ಯೂಟಿ ಇದೇ ನನ್ನ ಜೀವನ ಇದನ್ನಿಂದಲೇ ನನ್ನ ಜೀವನ ಮಾಡುವಂಥ ಪತ್ರಕರ್ತರು ಇರ್ತಾರೆ ಅಂಥವರಿಗೆ ಜೀವನ ಮಾಡೋದು ಕಷ್ಟ ಆಗತ್ತಾ ಅನ್ನೋದನ್ನು ತಿಳ್ಕೊಂಡು ಏನು ಪ್ರಭಾಕರ್ ಮುಖ್ಯಮಂತ್ರಿಗಳಿಗೆ ಕೆಲವೊಂದು ಸಲಹೆಗಳು ಕೊಡೋದ್ರ ಮುಖಾಂತರ ಇವತ್ತ ಮಾಸಾಸನೇ ಇರ್ಬೋದು ಇವತ್ತಿನ ಬಜೆಟ್ನೊಳಗೆ ಮಾಸಾಸನ ಅನೌನ್ಸ್ ಮಾಡುವಂಥ ಕೆಲಸ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮಾಡಿದ್ದಾರೆ ಅದರ ಜೊತೆಗೆ ಪತ್ರಕರ್ತ ಆರೋಗ್ಯ ಸಂಜೀವಿನಿ ಜಾರಿಗೆ ತರುವಂಥ ಕೆಲಸನ ಮಾಡಿದ್ದಾರೆ ಇಂಥವೆಲ್ಲ ಕೆಲಸಗಳನ್ನ ಮಾಡೋದ್ರ ಮುಖಾಂತರ ಪತ್ರಕರ್ತರು ನನ್ನ ಗೆಳೆಯರು ನಮ್ಮ ಆಪ್ತರು ಸಮಾಜವನ್ನು ತಿದ್ದುವಂಥ ಕೆಲಸಗಳೊಳಗೆ ಮೂರೇನದ ಶಾಸಕಾಂಗ ಕಾರ್ಯಾಂಗ ನ್ಯಾಯಾಂಗದ ಜೊತೆಗೆ ಪತ್ರಿಕಾ ರಂಗ ಭಾಳ ಮುಖ್ಯವಾಗಿ ನಾಲ್ಕನೇ ಪಿಲ್ಲರ್ ಭಾಳ ಅದ್ಭುತವಾದಂಥ ಕೆಲಸ ಕಾರ್ಯಗಳನ್ನು ಮಾಡಿದೊಳಗೆ ಪ್ರಮುಖ ಸ್ಥಾನಮಾನವನ್ನು ಇದೆ ಅನ್ನೋದ್ರ ಜೊತೆಗೆ ಅಂಥವ್ರನ್ನ ಗುರುತಿಸಿ ಅಂಥ ಪತ್ರಕರ್ತರನ್ನು ಗುರುತಿಸಿ ಇವತ್ತ ಕೊಪ್ಪಳದೊಳಗೆ ವೇದಿಕೆಯಲ್ಲಿ ಅವರಿಗೆ ಸನ್ಮಾನ ಮಾಡುವಂಥ ಕೆಲಸ ಇದೆ ಭಾಳ ಸಂತೋಷದ ವಿಚಾರ ಆ ಕಾರ್ಯಕ್ರಮದೊಳಗೆ ನಾವು ಭಾಗಿಯಾಗಿ ಆ ಮಿತ್ರ ಪತ್ರಕರ್ತ ಮಿತ್ರರ ಜೊತೆಗೆ ನಾವು ಕೆಲಸವನ್ನು ಮಾಡಲಿಕ್ಕೆ ನಾವು ಕೆಲಸ ಕೆಲಸದೊಳಗೆ ಭಾಗಿಯಾಗಿದ್ದೀವಿ ಅದು ಭಾಳ ಸಂತೋಷ ಪಡುವಂಥ ವಿಚಾರ ನಮ್ಮ ಮಾತನ್ನು ಹೇಳಿ ಈ ಕಾರ್ಯಕ್ರಮಕ್ಕೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ನನ್ನ ಮಿತ್ರರಿಗೆ ಮತ್ತೊಮ್ಮೆ ಅಭಿನಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಧನ್ಯವಾದಗಳು